ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ವೆಂಕಲಕ್ಷ್ಮಿ ವ್ಲಾಗ್ ನೋಡಿ ಫ್ರೆಂಡ್ಸ್ ವಿ ಎಲ್ಲ ಫುಲ್ಲು ಕ್ಲೀನಿಂಗ್ ಮಾಡ್ತಾ ಇದ್ದಾನೆ ಏನು ಕ್ಲೀನಿಂಗ್ ಮಾಡ್ತಾ ಇದ್ದಾನೆ ಅಂತ ಬನ್ನಿ ನಾನು ತೋರಿಸ್ತೀನಿ ಏನು ಮಾಡ್ತಾಯಿದ್ದೀಯ ಮಗನೇ ಕ್ಲೀನಿಂಗ್ ಮಾಡ್ತಾ ಇದೀಯ ನಾನು ಹೇಳಿಲ್ಲ ಅವನೇ ಕ್ಲೀನಿಂಗ್ ಮಾಡ್ತಾಯಿದ್ದಾನೆ ನಾನು ಏನು ಹೇಳೇ ಇಲ್ಲ ಅವನು ಕ್ಲೀನಿಂಗ್ ಮಾಡೋದಕ್ಕೆ ನೋಡಿ ಅವನೇ ಕ್ಲೀನಿಂಗ್ ಮಾಡ್ತಾ ಇದ್ದಾನೆ ನಾನಿವಾಗ ಕೆಲ್ಸಕ್ಕೆ ಹೋಗ್ತಿದ್ದೆ ಏನೋ ತುಂಬ ಕ್ಲೀನ್ ಮಾಡ್ತಾ ಇದ್ದೀನಲ್ವ ಅಂತ ಹೇಳ್ಬಿಟ್ಟು ಬ್ಲಾಕ್ ಸ್ಟಾರ್ಟ್ ಮಾಡಿದೆ ಸಾಕು ಎಷ್ಟೊಂದು ಹೆಲ್ಪ್ ಮಾಡ್ತಾ ವಿಹಾನ್ ನೀನ್ ನನಗೆ ಇದೆಲ್ಲ ನಾನು ಮಾಡ್ಕೊಂತೀನಲ್ವಾ ನೀನ್ ಯಾಕೆ ಮಾಡ್ತಾ ಇದೀಯ ಹಾಂ ನಾನು ಕೆಲಸಕ್ಕೆ ಹೋಗಿ ಬರ್ತೀನಿ ಅದಕ್ಕೆ ನೀನು ನನಗೆ ಎಲ್ಪ್ ಮಾಡ್ತಾ ಓ ಹ್ಞೂ ಹ್ಞೂ ಥ್ಯಾಂಕ್ಸ್ ವಿ ಕ್ಲೀನಿಂಗ್ ಮಾಡೋದಕ್ಕೆ ಹಾಂ ಹಾಂ ಎಲ್ಲಿರ್ತದ ಹಂಗೆ ಗೊತ್ತಿಲ್ವಲ್ಲ ಎಲ್ಲಿಟ್ಟಿದೆ ತಗೋ ಬಿಡು ಇದೆಲ್ಲ ನಾನು ಮಾಡ್ಕೊತೀನಿ ಹಾಂ ನಾನು ಮಾಡ್ಕೊತೀನಿ ಬಿಡಪ್ಪ ನಾನು ಮಾಡ್ಕೊತೀನಿ ಏನು ಬಟ್ಟೆ ಹೋಗಿತಾ ಇದೆಯಾ ಹಾಂ ಆ ಥರ ಅದ ಒರೆಸೋದು ಅದು ಬಟ್ಟೆ ಹೋಗಿದ್ದದು ಒರ್ಸೋದಲ್ಲ ಅದು ಸಾಯಂಕಾಲ ಹೊತ್ತು ಹಂಗೆ ಆರು ಗಂಟೆಯಲ್ಲಿ ಹಂಗೆ ಮಾಡಬಾರ್ದು ಟೈಮಿಗೆ ನೋಡಿ ಆರು ಹತ್ತೈತು ಆರು ಗಂಟೆಯಲ್ಲಿ ಯಾರಾದರೂ ಈ ಥರ ಕ್ಲೀನಿಂಗ್ ಮಾಡ್ತಾರಾ ಹಾಂ ಇಲ್ಲೇನು ಇಷ್ಟೊಂದು ನೀರು ಹಾಕಿದೆಯಾ ಇದ್ರ ಮೇಲೆ ಚೇರ್ ಮೇಲೆ ಹಾಂ ಫ್ಯಾನ್ ಕ್ಲೀನ್ ಮಾಡ್ತೀಯಾ ಹಾಂ ಫ್ಯಾನ್ ಕ್ಲೋಸ್ ಮಾಡಬೇಕು ಇವಾಗ ಇದು ಕ್ಲೋಸ್ ಮಾಡಿದ್ರೆ ಏನು ಮಾಡ್ತೀಯ ಅಯ್ಯೋ ಅದು ಅದಕ್ಕಲ್ಲಿ ನ್ಯೂಸ್ ಪೇಪರ್ ಆಚೆ ಕಡೆಯಿಂದ ಅಂಟಿಸಿರೋದು ಹೋಗಲ್ಲ ಅದು ಒಳಗಡೆಯಿಂದ ಹಾಕಿರೋದಾ ಎಲ್ಲಿದ್ದ ಗೊತ್ತಿಲ್ಲ ಹಾ ಮುಂದೆ ಹೆಂಗ ನಾನೇನು ತಳ್ಳೋದು ಓಕೆನಾ ನಾನು ಹೋಗಿ ಬರ್ತೀನಿ ಕೆಲ್ಸಕ್ಕೆ ನಂಗೆ ಲೇಟ್ ಆಗುತ್ತೆ ನಾಳೆ ಹೋಗ್ಬೇಕಾ ಹಂಗೆಲ್ಲ ಮಾಡಬಾರ್ದು ಅದು ಅದೆಲ್ಲ ಯಾರು ಒರೆಸೋದು ನೀರು ಹಾಕಿದ್ಯಲ್ವ ನೀನು ನೀರು ಸ್ಪ್ರೇ ಮಾಡಿದ್ಯಲ್ವಾ ಹಾ ಹಾ ನೀರು ಹಾಕ್ಬಿಟ್ಬಿಟ್ಬಿಟ್ರೆ ಗಾಳಿಗೊಂಡಕ್ ಬಿಡುತ್ತಾ ಯಾರು ಹೇಳಿದ್ದು ಇಲ್ಲ ಗಲೀಜಾಗುತ್ತೆ ವಿ ಹಾಲ್ ಪ್ಲೀಸ್ ವಿ ಹಾಲ್ ಆಗುತ್ತೆ ಪಾ ಗಲೀಜ ಆಗುತ್ತೆ ನೋಡಿ ನೀರೆಲ್ಲ ವೇಸ್ಟ್ ಮಾಡ್ತಾ ಇದೆಯಾ ನೀನು ಕ್ಲೀನಿಂಗ್ ಇಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಹ್ಞೂ ಅಲ್ಲಿ ಚೇರ್ ಮೇಲೆ ನೀರು ಹಾಕಿದ್ಯಾ ಅದ್ರ ಮೇಲೆ ಕುತ್ಕೊಬಿಟ್ಟಿದ್ಯಾ ನೋಡು ಇನ್ನ ಪ್ಯಾಂಟೆಲ್ಲ ನೆನೆ ಹೋಗ್ಬಿಟ್ಟಿದೆ ಹ್ಞೂ ಓಕೆ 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 ಎಷ್ಟು ಚೆನ್ನಾಗಿ ಕ್ಲೀನಿಂಗ್ ಮಾಡ್ತಾಯಿದೀಯ ವಿಹಾನ್ ಸೂಪರಾಗಿ ಮಾಡ್ತಾಯಿದ್ಯಾ ವಿಹಾನ್ ತುಂಬ ಚೆನ್ನಾಗಿ ಕ್ಲೀನಿಂಗ್ ಮಾಡ್ತಾಯಿದ್ಯಾ ಗಾಳಿ ಬರುತ್ತೆ ಕೈ ಆಚೆ ಇಡ್ಬೇಡ ಓಕೆ ಓಕೆ ಬಾಯ್ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದೆ ಸೂಪರಾಗಿ ಕ್ಲೀನ್ ಮಾಡಿದೆಯಾ ವೆರಿ ಗುಡ್ ನೋಡಿ ಫ್ರೆಂಡ್ಸ್ ವಿಹಾನು ನಂಗೆ ಎಷ್ಟೊಂದು ಎಲ್ಪ್ ಮಾಡಿದೆ ಕ್ಲೀನಿಂಗ್ ಮಾಡಿಬಿಟ್ಟು ಎಲ್ಲ ಕಡೆಯಿಂದ ಫುಲ್ಲು ಮನೆ ಪೂರ್ತಿ ಡಸ್ಟಿಂಗ್ ಮಾಡ್ಕೊಂಬಂದ್ಬಿಟ್ಟ ಇವಾಗ ಕಿಟಕಿ ಎಲ್ಲ ಕ್ಲೀನ್ ಮಾಡಿಬಿಟ್ಟ ಥ್ಯಾಂಕ್ ಯು ವಿಹ್ಯಾನ್